ಕಳೆದ ಒಂದು ವಾರದಲ್ಲಿ ಅತ್ಯಂತ ಹೆಚ್ಚಿನ ಮಳೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ, ಹೊಸನಗರ ವ್ಯಾಪ್ತಿಯಲ್ಲಿ ಮಳೆ ಆಗ್ತಾ ಇರ್ತಕ್ಕಂಥದ್ದು, ಮಳೆ ಹಾನಿ ಆಗ್ತಾ ಇರ್ತಕ್ಕಂಥದ್ದು, ಕೊಳೆ ರೋಗ ಈಗಾಗಲೇ ಕರೂರು, ಬಾರಕಿ ಹೋಬಳಿಲಿ ಈಗಾಗಲೇ ಪ್ರಾರಂಭಗೊಳ್ತಾ ಇರ್ತಕ್ಕಂಥದ್ದು ಇವನ್ನೆಲ್ಲ ಕಾಣ್ತಾ ಇದ್ವಿ. ಜೊತೆಗೆ ಈಗಾಗಲೇ ಹತ್ತಾರು ಮನೆಗಳು ತಾಲೂಕಿನಾದ್ಯಂತ ಬಿದ್ದೋಗಿರ್ತಕ್ಕಂಥದ್ದು ಕಾಣ್ತಾ ಇದ್ವಿ. ಜೊತೆಗೆ ಹೋದ ವರ್ಷ ಮಳೆ ಹಾನಿಗೆ ಬಿದ್ದಂಥ ಮನೆಗಳಿಗೆ ಇನ್ನೂ ಹೊಸ ಮನೆಗಳನ್ನು ಕೊಡೋ ಅಂಥದ್ದು ಆಗಲಿಲ್ಲ ಹೋದ ವರ್ಷ. ಕಾರಣ ಆ ಮನೆಗಳಿಗೆ ಹಕ್ಕುಪತ್ರ ಇಲ್ಲ ಅಂತ ಹೇಳಿ, ಹಕ್ಕುಪತ್ರ ಇಲ್ಲ ಅಂತ ಹೇಳಿ ಆ ತಾಲೂಕಿನ ಜಿಲ್ಲೆಯ ಮನೆಗಳಿಗೆ ಇಲ್ಲಿವರೆಗೂ ಹೊಸ ಮನೆಗಳನ್ನು ಐದು ಲಕ್ಷದ ಮನೆಯನ್ನ ಫ್ಲಡ್ಡಲ್ಲಿ ಡ್ಯಾಮೇಜ್ ಆದರೆ ಕೊಡಬೇಕು ಅಂತೇಳಿ ಸರ್ಕಾರದ ಆದೇಶ ಇದ್ರೂ ಸಹಿತ ಅವರ ಗ್ರಾಮ ಪಂಚಾಯತಿಲಿ ಏನು ಮೂವತ್ತು ನಲವತ್ತು ಐವತ್ತು ವರ್ಷದಿಂದ ವಾಸ ಆಗಿದ್ದು, ಮನೆ ಹಳೆ ಮನೆ ಇದ್ದು, ಡಿಮ್ಯಾಂಡ್ ರಿಜಿಸ್ಟರ್ ಇದ್ದು, ಇವತ್ತು ಮನೆ ಕೊಡದೇ ಇರ್ತಕ್ಕಂಥದ್ದು ಕಾಣ್ತಾ ಇದೆ. ಅಂದರೆ ಸರ್ಕಾರ ಇವತ್ತು ಬಡವ್ರ ಪರವಾಗಿಲ್ಲ ಅಂತಕ್ಕಂಥದ್ದು, ನಮ್ಮ ಮಂತ್ರಿಗಳು ಬಡವ್ರ ಪರವಾಗಿಲ್ಲ, ಶಾಸಕರು ಬಡವ್ರ ಪರವಾಗಿಲ್ಲ ಅಂತಕ್ಕಂಥದ್ದು. ಈಗಾಗಲೇ ಜಿಲ್ಲೆಯಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಮನೆಗಳಲ್ಲಿ, ತಾಲೂಕಿನಲ್ಲಿ ಒಂದು ಮೂವತ್ತೇಳು ಮೂವತ್ತೆಂಟು ಮನೆಗಳಿಗೆ ಹೋದ ವರ್ಷ ಬಿದ್ದಂಥವಕ್ಕೆ ಇಲ್ಲಿವರೆಗೂ ಹೊಸ ಮನೆ ಕೊಡೋ ಅಂಥದ್ದನ್ನ ಮಾಡೋ ಅಂಥದ್ದು ಮಾಡಲಿಲ್ಲ ಒಂದು. ಎರಡನೇದು, ಹಿಂದೆ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಪಕ್ಷ ಪಾದಯಾತ್ರೆ ಮಾಡಿದ್ರು, ಮುಳುಗಡೆ ರೈತರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ರು. ಆದರೆ ಕಳೆದ ಒಂದು ವರ್ಷ ಎರಡು ತಿಂಗಳಾದರೂ ಸಹಿತ ಆ ಮುಳುಗಡೆ ರೈತರಿಗೆ ನ್ಯಾಯ ಕೊಡಿಸುವಂಥ ವಿಷಯದಲ್ಲಿ ಸರ್ಕಾರ ದಿಟ್ಟ ಕ್ರಮನ ತಗೊಳ್ತಕ್ಕಂಥದ್ದು ಮಾಡಲಿಲ್ಲ ಅಂತಕ್ಕಂಥದ್ದು. ಜೊತೆಗೆ ನಮ್ಮ ಶಾಸಕರು ಈಶ್ವರ್ ಖಂಡ್ರೆ, ಫಾರೆಸ್ಟ್ ಮಿನಿಸ್ಟ್ರು ಹೋದ ವಾರ ಬಂದು ಸಭೆ ತಗೊಂಡ್ರೆ ಜವಾಬ್ದಾರಿಯುತ ಶಾಸಕರು. ಕಾರಣ ಸಾಗರ ಹೊಸನಗರ ವ್ಯಾಪ್ತಿಲೇ ಮುಳುಗಡೆ ಆದಂಥ ರೈತರು ಇವತ್ತು ಸಹಿತ ನ್ಯಾಯಕ್ಕಾಗಿ ಕಳೆದ ಎಪ್ಪತ್ತು ವರ್ಷ ಆದರೂ ಸಹಿತ ಹೋರಾಟ ಮಾಡ್ತಾ ಇದ್ದಾರೆ. ಚುನಾವಣೆ ಕಾಲದಲ್ಲಿ ಅವರಿಗೆ ಭರವಸೆ ಕೊಟ್ಟಿತ್ತು, ಒಂದು ಫಾರೆಸ್ಟ್ ಲ್ಯಾಂಡಲ್ಲಿ ಇರ್ತಕ್ಕಂಥ ಮುಳುಗಡೆ ರೈತರಿಗೆ ನ್ಯಾಯ ಕೊಡ್ತೀವಿ, ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ ಅಂತಕ್ಕಂಥದ್ದು. ಎರಡನೇದು, ಕೆ ಪಿ ಸಿ ಲ್ಯಾಂಡ್ನಲ್ಲಿ ಏನು ನೀರು ಹತ್ತೇ ಇರ್ತಕ್ಕಂಥ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸಾಗರ ಹೊಸನಗರ ವ್ಯಾಪ್ತಿಯ ಆ ಒಂದು ಹದಿನೈದು ಸಾವಿರ ಕುಟುಂಬಗಳಿಗೆ ಏನು ಅವರಿಗೆ ನ್ಯಾಯ ಕೊಡ್ತಕ್ಕಂಥ, ಹಕ್ಕುಪತ್ರ ಕೊಡುವಂಥ ಅಥವಾ ಲೀಸ್ ಆಧಾರದಲ್ಲಿ ಅವರಿಗೆ ಭೂಮಿಯ ಒಡೆತನವನ್ನು ಕೊಡ್ತಕ್ಕಂಥದ್ದು ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಾಗಿತ್ತು. ಆ ಅದರಲ್ಲೂ ಸಹಿತ ಇವತ್ತು ಶಾಸಕರು ಮರೆತು ಹೋಗಿದ್ದಾರೆ. ಮೂರನೇದಾಗಿ, ಈ ಕೆ ಡಿ ಪಿ ಸಭೆ, ಶಿವಮೊಗ್ಗದಲ್ಲಿ ಮಂತ್ರಿಗಳ ಕೆ ಡಿ ಪಿ ಸಭೆ ಆದರೆ ಅದಕ್ಕೂ ನಮ್ಮ ಶಾಸಕರು ಭಾಗವಹಿಸಲಿಲ್ಲ.
ನಾಲ್ಕನೇದಾಗಿ ಏನು ಶಾಸಕರು ಇಂಥ ಫ್ಲಡ್ ಬಂದಿದೆ, ವಿಧಾನಸಭೆ ಅಧಿವೇಶನ ನಡೀತಿದೆ. ಅಧಿವೇಶನ ನಡಿಬೇಕಾದ್ರೆ ಇವರು ಇವತ್ತು ಫಾರಿನ್ ಟ್ರಿಪ್ ಮಾಡ್ತಾ ಇದ್ದಾರೆ. ವಿದೇಶದಲ್ಲಿ ಎಂಜಾಯ್ ಮಾಡಿಕೊಂಡು ಫಾರಿನ್ ಟ್ರಿಪ್ ಮಾಡಿಕೊಂಡು ಓಡಾಡೋ ಕಾಲನ ಇದು. ಅಧಿವೇಶನ ಅನ್ನೋದು ಈ ಜಿಲ್ಲೆಯ ಸಮಸ್ಯೆ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಇತ್ತು. ಅರಣ್ಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರೈತರ ಸಮಸ್ಯೆನ ಬೆಳಕು ಚೆಲ್ಲೋದಕ್ಕೆ ಅವಕಾಶ ಇತ್ತು. ಇವತ್ತು ಏನು ನಮ್ಮ ಶರಾವತಿ ಮುಳುಗಡೆ ಸಂತ್ರಸ್ತರು ಏನಿದ್ರು ಅವರಿಗೆ ನ್ಯಾಯ ಕೊಡೋದಕ್ಕೆ ಧ್ವನಿ ಎತ್ತೋದಕ್ಕೆ ಅವಕಾಶ ಇತ್ತು. ಫ್ಲಡ್ ಡ್ಯಾಮೇಜ್ ಆದವರಿಗೆ ಒಂದು ಎಕರೆಗೆ ಕನಿಷ್ಠ ಏನು ಕೊಡ್ತಿದ್ದಾರೆ ಅದನ್ನ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಧ್ವನಿ ಎತ್ತೋದಕ್ಕೆ ಅವಕಾಶ ಇತ್ತು. ಅದೆಲ್ಲದನ್ನು ಇವತ್ತು ವಿಧಾನ ವಿಧಾನಸಭೆ ಅಧಿವೇಶನನ ಒಂದು ನಿಮಿಷನೂ ಮಿಸ್ ಮಾಡ್ಕೋಬಾರ್ದಿತ್ತು ಶಾಸಕರು. ಒಂದು ನಿಮಿಷ, ಒಂದು ಗಂಟೆನೋ, ಒಂದು ದಿನನೋ ವೇಸ್ಟ್ ಮಾಡ್ಕೋಬಾರ್ದಿತ್ತು. ಆದ್ರೆ ಇವರು ಫಾರಿನ್ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾರೆ ಅಂದ್ರೆ ಈ ಜನರ ಬಗ್ಗೆ, ಜನ ಕೊಟ್ಟ ಓಟಿನ ಬಗ್ಗೆ ಅವರಿಗೆ ಗೌರವ ಇಲ್ಲದೆ ಇರತಕ್ಕಂಥದ್ದು ರೀತಿಲಿ ಇವತ್ತು ಫಾರಿನ್ ಟ್ರಿಪ್ ಅಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಅತ್ಯಂತ ಮನಸ್ಸಿಗೆ ನಮಗೆ ನೋವಾಗ್ತಾ ಇದೆ ಅಂತಕ್ಕಂಥದ್ದು. ಅಧಿವೇಶನ ನಡಿಬೇಕಾದ್ರೆ ಈಶ್ವರ ಖಂಡ್ರೆ ಶಿವಮೊಗ್ಗ ಬಂದಾಗ, ಶಿವಮೊಗ್ಗದಲ್ಲಿ ಮಂತ್ರಿಗಳ ಕೆ ಡಿ ಪಿ ಆದಾಗ ಇವರು ಅತ್ಯಂತ ಮುಖ್ಯ ಸಭೆಗಳಲ್ಲಿ ಭಾಗವಹಿಸೋದಿಲ್ಲ ಅಂದ್ರೆ ಎಲ್ಲಿ ಅಭಿವೃದ್ಧಿ ಮಾಡೋದು ಸಾಧ್ಯ? ಅಭಿವೃದ್ಧಿ ಎಲ್ಲಿ ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿ ಒಂದು ಹತ್ತು ವರ್ಷ ಹಿನ್ನಡೆಗೆ ಕಾರಣಕರ್ತರ ಆಗ್ತಿದ್ದಾರೆ. ಜನರ ಏನು ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಈ ಶಾಸಕರು ತಾ ಕ್ಷೇತ್ರದಲ್ಲಿ ಹತ್ತು ವರ್ಷ ಹಿನ್ನಡೆಗೆ ಕಾರಣಕರ್ತರ ಆಗ್ತಿದ್ದಾರೆ. ಹಾಗಾಗಿ ತಕ್ಷಣ ಅವರು ಏನು ವಿದೇಶ ಪ್ರವಾಸ ಏನಿದೆ ಅದನ್ನ ಮೊಟಕುಗೊಳಿಸಬೇಕು. ತಕ್ಷಣದಲ್ಲಿ ಶಾಸಕರು ಅಧಿವೇಶನಕ್ಕೆ ಭಾಗವಹಿಸಬೇಕು. ಈ ತಾಲೂಕಿನ ಜನರ ಸಮಸ್ಯೆ ಬಗ್ಗೆ, ಮುಳುಗಡೆ ರೈತರ ಸಮಸ್ಯೆ ಬಗ್ಗೆ, ಇವತ್ತು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ತಲತಲಾಂತರದಿಂದ ವಾಸ ಮಾಡ್ತಾ ಇರತಕ್ಕಂಥ ಜನರ ಹಿತವನ್ನ ಕಾಪಾಡೋದ್ರ ಬಗ್ಗೆ, ಜೊತೆಗೆ ಏನಿವತ್ತು ಮಳೆ ಹೆಚ್ಚಾಗಿ ಮಳೆ ಹೆಚ್ಚಾಗಿ ಇವತ್ತು ಏನು ಕೊಳೆ ರೋಗಕ್ಕೆ ಅಡಿಕೆ ಬೆಳೆಗಾರ ತುತ್ತಾಗ್ತಿದ್ದಾನೆ, ಅದಕ್ಕೆ ಪರಿಹಾರ ಹಿಂದೆ ಪರಿಹಾರ ಕೊಟ್ಟಿದ್ರು. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ, ಕಾಗೋಡು ತಿಮ್ಮಪ್ಪ ಮಂತ್ರಿಗಳಿದ್ದಾಗ ಪರಿಹಾರ ಕೊಡಿಸುವಂತ ಕೆಲಸ ಮಾಡಿದ್ರು. ಆ ನಿಟ್ಟಿನಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸ ವಿಧಾನಸಭೆಯಲ್ಲಿ ಅವರು ಮಾಡಬೇಕು. ತಕ್ಷಣದಲ್ಲಿ ಅವರು ಸಾಗರಕ್ಕೆ ಬರಬೇಕು, ಜೊತೆಗೆ ವಿಧಾನಸಭಾ ಅಧಿವೇಶನದಲ್ಲಿ ಭಾಗವಹಿಸಬೇಕು. ಇಲ್ಲದೆ ಇದ್ರೆ ಹೋರಾಟ ಅವ್ರ ಮೇಲೆ ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗತ್ತೆ ಅಂತಕ್ಕಂಥ ಮಾತನ್ನ ಅವ್ರ ಅಧಿವೇಶನದಲ್ಲಿ ಬಂದು ಜಿಲ್ಲೆಯ ತಾಲೂಕಿನ ಜನರ ಸಮಸ್ಯೆ ಬಗ್ಗೆ ಮಾತಾಡದೇ ಇದ್ರೆ ಖಂಡಿತವಾಗಿ ಮುಂದಿನ ದಿವಸದಲ್ಲಿ ಹೋರಾಟವನ್ನ ಬಿಜೆಪಿಯಿಂದ ಹೋರಾಟಕ್ಕೆ ಕರೆ ಕೊಡಬೇಕಾಗತ್ತೆ. ನಮ್ಮ ಶಾಸಕರು ಕಳೆದೋಗಿದ್ದಾರೆ ಅಂತೇಳಿ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾರೆ. ಇದೆ ಡೆಂಗ್ಯೂ ಈ ಸಾಗರದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಡೆಂಗ್ಯೂ ಜ್ವರಕ್ಕೆ ತುತ್ತಾಗ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೀವಿ. ಪ್ರತಿಯೊಬ್ಬರು ಸಹಿತ ಮನೆ ಮನೆಯಲ್ಲಿ ಇವತ್ತು ಡೆಂಗ್ಯೂ ಜ್ವರ ಬಂದಿರತಕ್ಕಂಥದ್ದನ್ನ ಕಾಣ್ತಾ ಇದ್ದೀವಿ. ಜೊತೆಗೆ ಅದಕ್ಕೆ ಬೇಕಾದಂತ ವ್ಯವಸ್ಥೆನ ಕ್ಲೀನಿಂಗ್ ಮಾಡಬೇಕಾದಂಥದ್ದು ನಗರಸಭೆ ಸಂಪೂರ್ಣವಾಗಿ ವಿಫಲ ಆಗೋಯ್ತು, ಸಂಪೂರ್ಣವಾಗಿ ವಿಫಲ ಆಗೋಯ್ತು. ಆರೋಗ್ಯ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗೋಯ್ತು. ಇಡೀ ಜಿಲ್ಲೆಯ ಆರೋಗ್ಯ ಇಲಾಖೆ ನಿಷ್ಕ್ರಿಯ ಆಗೋಯ್ತು. ಜೊತೆಗೆ ಆ, ಇರ್ತಕ್ಕಂಥದ್ರಲ್ಲಿ ನಮ್ಮ ಸಾಗರ ಹಾಸ್ಪಿಟ್ಲಲ್ಲಿ ಹರೀಶು, ಆ, ನಮ್ಮ ವಿಕ್ರಮ್ ಡಾಕ್ಟ್ರು, ಆ, ಪರಪ್ಪ ಇರೋದ್ರಲ್ಲಿ ನಿಭಾಯಿಸುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಆ ಬರ್ತಾ ಇರ್ತಕ್ಕಂಥ ಪೇಷಂಟ್ಗಳ ಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಬದಲಿ ವ್ಯವಸ್ಥೆನ, ಹೆಚ್ಚಿನ ವಾರ್ಡ್ಗಳ ವ್ಯವಸ್ಥೆನ ಮಾಡಬೇಕಾಗಿತ್ತು. ಶಾಸಕರು ಇದ್ದು ಆ ಬದಲಿ ವ್ಯವಸ್ಥೆನ ಮಾಡಬೇಕಿತ್ತು. ಪ್ರೈವೇಟ್ ಹಾಸ್ಪಿಟ್ಲ್ಗಳ ವಾರ್ಡ್ಗಳನ್ನ ತಗೊಳ್ಳೋ ಅಂತ ಕೆಲಸ ಮಾಡಬೇಕಿತ್ತು, ಬಳಸ್ಕೊಳ್ಳೋ ಅಂತ ಕೆಲಸ ಮಾಡಬೇಕಿತ್ತು, ಪ್ರೈವೇಟ್ ಡಾಕ್ಟರ್ಗಳನ್ನ ಬಳಸ್ಕೊಳ್ಳೋ ಅಂತ ಕೆಲಸ ಮಾಡಬೇಕಿತ್ತು. ಅವನು ಯಾವುದನ್ನು ಮಾಡ್ದೇನೆ ನಗರಸಭೆ ಇವತ್ತೇನು ಆ, ಏನು ನಗರಸಭೆ ವ್ಯಾಪ್ತಿಯೊಳಗೆ ಕ್ಲೀನಿಂಗೇ ಇಲ್ದೇನೆ ಇತಿಹಾಸದಲ್ಲಿ ಇಷ್ಟು ಗಬ್ಬು ನಾರ್ತಿರೋದು ಸಾಗರ ಹಿಂದೆಂದೂ ಕಂಡೇರಕ್ಕೆ ಸಾಧ್ಯ ಇರಲಿಲ್ಲ. ಆ ರೀತಿಲಿ ಇವತ್ತು ಡೊಂಗಿ ಸಾಗರ ವ್ಯಾಪ್ತಿಲಿ ಅತ್ಯಂತ ಹೆಚ್ಚಾಗಿದೆ ಅಂದ್ರೆ ಅದಕ್ಕೆ ಕ್ಲೀನಿಂಗ್ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆ, ಜೊತೆಗೆ ಅದನ್ನ ನಿಭಾಯಿಸೋದ್ರಲ್ಲಿ ಇಡೀ ಜಿಲ್ಲಾಡಳಿತ ವಿಫಲ ಆಗಿದೆ, ಜಿಲ್ಲಾಡಳಿತ ವಿಫಲ ಆಗಿದೆ, ನಗರಸಭೆ ವಿಫಲ ಆಗಿದೆ, ಆರೋಗ್ಯ ಇಲಾಖೆ, ಜಿಲ್ಲೆಯ ಆರೋಗ್ಯ ಇಲಾಖೆ ವಿಫಲ ಆಗಿದೆ, ಶಾಸಕರು ಮತ್ತು ಮಂತ್ರಿಗಳು ಈ ವಿಚಾರದಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ಬೋದು.